ಕೇವಲ 4 ತಿಂಗಳಲ್ಲಿ ನಾನು 101 ಪುಸ್ತಕ, ಅಂದರೆ 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಬರೆದು ಮುಗಿಸಿದೆ. ಅದರಲ್ಲಿ 4 ತಿಂಗಳಲ್ಲಿ ನನಗೆ ಆದ ಅನುಭವ ನಾನು ಯಾರಿಗೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಸ್ವತಃ ನೀವೇ ಬರೆದು ನೀವೇ ಅದರ ಅನುಭವವನ್ನು ಪಡೆದುಕೊಳ್ಬೇಕು. ಯಾಕೆಂದರೆ ಅದರ ಅನುಭವ ಹೇಳಿದರೆ ಅಷ್ಟಿಷ್ಟ ಅಲ್ಲ ಅದು. ಅದು ಏನಾಗುತ್ತೆ ಅಂತಂದರೆ, ಇವತ್ತು ನಾನು ಬರೆದರೆ ನನಗಾದ ಅನುಭವ ಅದು ನಿಮಗಾಗೋದಿಲ್ಲ, ಅದನ್ನು ನೀವೇ ಅನುಭವಿಸಬೇಕು. ಅದಕ್ಕಾಗಿ ಪ್ರತಿಯೊಬ್ಬರು ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಪ್ರತಿಯೊಂದು ಮನೆಯಲ್ಲಿ ಬರೆಯಬೇಕು ಮತ್ತು ಬರೆಸಬೇಕು. ಅದಾದ ನಂತರ ಬೆಮ್ಮತಿ ವೆಂಕಟಾಚಾರ್ಯ ಅವರು ಒಂದು ನನಗೆ ತಿಳಿದ ಮಟ್ಟಿನ ಹಾಗೆ ರಾಮದೇವರ ಬಗ್ಗೆ, ರಾಯರ ಬಗ್ಗೆ, ಹನುಮಂತ ದೇವರ ಬಗ್ಗೆ ಇಷ್ಟು ವಿಸ್ತಾರವಾಗಿ ವಿವರಿಸಿದ್ದಾರೆ ಅಂತಂದರೆ, ಒಂದೊಂದು ಪುಸ್ತಕ ಬರೆದಾಗಲೂ ಒಂದೊಂದು ಮೆಟ್ಟಲ ಇರುತ್ತೀರಿ. ಅದಾದ ನಂತರ ನೀವು ಕೆಳಗೆ ಇಳಿಯೋಕ್ಕೆ ನಿಮಗೆ ಆಗೋದಿಲ್ಲ. ಯಾಕಂತಂದರೆ ಅಷ್ಟು ಅಷ್ಟು ಅದರಲ್ಲಿ ನಂಬಿಕೆ. ಪ್ರತಿಯೊಂದರು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟೇ ಮುಗಿಸಿರಿ, ಅಥವಾ 1 ಲಕ್ಷ ಬಾರಿ ನೀವು ಬರೆದರೆ ಒಂದು ಇದಕ್ಕಿಂತ ದೊಡ್ಡ ಸಾಧನೆ ಇಲ್ಲ ಅಂತ ಅವರು ವಿವರಿಸಿದ್ದಾರೆ. ಹಾಗೂ ರಾಮದೇವರ ಬಗ್ಗೆ ನೀವು ಶ್ರೀ ರಾಘವೇಂದ್ರ ಅಂತ ಬರೆಯುವಾಗ 1 ಲಕ್ಷ ಬಾರಿ ರಾಮದೇವರ ಜಪವಾಗುತ್ತದೆ ಹಾಗೂ ಹನುಮಂತ ದೇವರ ಜಪವಾಗುತ್ತದೆ ಹಾಗೂ ಶ್ರೀ ರಾಘವೇಂದ್ರ ಜಪವಾಗುತ್ತದೆ. ಅಂದರೆ 3 ಲಕ್ಷ ಬಾರಿ ಆಗುತ್ತದೆ ಅದು. ಅದಕ್ಕಾಗಿ ಅವರ ಮಾರ್ಗದರ್ಶನೆಯಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ ಹಾಗೂ ಪ್ರತಿಯೊಂದು ಮನೆಯಲ್ಲಿ ಶ್ರೀ ರಾಘವೇಂದ್ರ ನಾಮಲೇಖನ ಬರೆಯೋಣ. ಶ್ರೀ ರಾಘವೇಂದ್ರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಪ್ರತಿನಿತ್ಯ ಅವರನ್ನು ಶ್ರೀ ರಾಘವೇಂದ್ರ ಎಂದು ಭಜಿಸೋಣ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಎಲ್ಲರೂ ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಬರೆಯಲೇಬೇಕು. ಪ್ರತಿ ಮನೆ ಮನೆಯಲ್ಲೂ ಬರೆಯಲೇಬೇಕು. ನನಗೆ ತಿಳಿದ ಮಟ್ಟಾಗಿ ಬೆಂಗಳೂರಿನಲ್ಲಿ ಇವಾಗ 99% ಇವತ್ತು ರಾಯರ ಭಕ್ತರಿದ್ದಾರೆ. ಅದಕ್ಕಾಗಿ ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ಊರಲ್ಲಿ ಇದು ಅವರ ನಾಮಲೇಖನವನ್ನು ಬರೆಯುವ ಹಾಗೆ ಶ್ರೀ ರಾಘವೇಂದ್ರ ಗುರುಗಳು ಆಶೀರ್ವದಿಸಿದ್ದಾರೆ. ಹಾಗೂ ಬೆಮ್ಮತಿ ವೆಂಕಟಾಚಾರ್ಯ ಅವರು ಇಷ್ಟು ನನಗೆ ಅದು ಯಾಕಂದ್ರೆ ನನಗೆ ಅದು ಅವರ ಒಂದೊಂದು ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಅದು ನನಗೆ ಒಂಥರ ರಾಯರೇ ನನಗೆ ಹೇಳ್ತಾ ಇದ್ದಾರೆ ಅನ್ನೋ ಆ ಥರ ಫೀಲಿಂಗ್ ಆಗುತ್ತೆ. ಅದಕ್ಕೆ ಇಷ್ಟೆಲ್ಲ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಶ್ರೀ.